Chikkaballapura taluk Mandikal ಹೋಬಳಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಯರ್ರಮಾರೇನಹಳ್ಳಿ ಸರ್ವೆ ನಂಬರ್ 86ರಲ್ಲಿ 4 ಎಕರೆ ಪೈಕಿ 2 ಎಕರೆ ಜಮೀನಿನಲ್ಲಿ ಬಿತ್ತನೆ ಮಾಡಿದ ರಾಗಿ ಹೊಲ ಇತ್ತೀಚೆಗೆ ಬಿದ್ದ ಮಳೆಯಿಂದ ಹುಲುಸಾಗಿ ಬೆಳೆದಿತ್ತು. ಈ ಜಮೀನಿನ ಮೇಲೆ ಕೆಂಗಣ್ಣು ಬೀರಿದ ಚಿಕ್ಕಬಳ್ಳಾಪುರ ನಗರ ವಾಪಸಂದ್ರ ವಾಸಿಗಳು ಸರೋಜಮ್ಮ, ಅವರ ಗಂಡ ಚಂದ್ರಶೇಖರ್, ಇವರ ಸಹೋದರ ಪ್ರಭಾಕರ್ ಬ್ಯಾಂಕ್ ಉದ್ಯೋಗಿ. ಇವರು ಜಮೀನು ವ್ಯಾಜ್ಯದ ಕಾರಣ ಹೇಳಿಕೊಂಡು 2 ದಿನಗಳ ಹಿಂದೆ ಇಬ್ಬರು ಕೂಲಿ ಆಳುಗಳಿಂದ ಕಳೆ ನಾಶ ಔಷಧಿ ಹೊಡೆಸಿ ಇಡೀ ಬೆಳೆಯನ್ನು ನಾಶಪಡಿಸಿದ್ದಾರೆ. ಒಣಗಿ ಹುಲ್ಲಿನಂತಾಗಿರುವ ರಾಗಿ ಹುಲ್ಲನ್ನೇನಾದ್ರೂ ದನಗಳಿಗೆ ಹಾಕಿದ್ರೆ ಅವು ಸತ್ತು ಹೋಗುತ್ತದೆ. ಅಂತಹ ದುಷ್ಕೃತ್ಯವನ್ನು ಎಸಗಿದ್ದಾರೆ. ಮಾಹಿತಿ ತಿಳಿದ ಕೂಡಲೇ ಹೊಲಕ್ಕೆ ಓಡಿ ಬಂದ ಮಾಲೀಕ ಕೊಂಡೇನಹಳ್ಳಿ ತಾಂಡದ ವಾಸಿಗಳಾದ ಮಂಜುನಾಥ್ ನಾಯಕ್ ಮತ್ತು ವೆಂಕಟಪತಿ ನಾಯಕ್ ಘಟನೆ ಸ್ಥಳದಲ್ಲಿದ್ದವರನ್ನ ಈ ಕೃತ್ಯ ನಡೆಸಿದ್ದಾರಾ, ನೀವೇನಾದ್ರೂ ಮನುಷ್ಯರ, ಏನಾದ್ರೂ ವ್ಯಾಜ್ಯ ಇದ್ರೆ ನಮ್ಮ ಮೇಲೆ ಫೈಟ್ ಮಾಡಿ ಎಂದು ಬೈಯುತ್ತಿದ್ದಂತೆ ಅಲ್ಲಿಂದ ಕಾಲ್ಕಿತ್ತ ದೃಶ್ಯಗಳನ್ನು ಕಾಣಬಹುದು. ಸರ್ವೆ ನಂಬರ್ 86ರಲ್ಲಿನ 4 ಎಕರೆ ಪೈಕಿ 2 ಎಕರೆ 8 ಗುಂಟೆ ಜಾಗವನ್ನು ಭಜನೆ ನಾಯಕ್ ಎನ್ನುವವರಿಗೆ 1995ರಲ್ಲೇ ಅಗ್ರಿಮೆಂಟ್ ಮಾಡಿಕೊಟ್ಟು ಸತ್ತು ಹೋಗಿದ್ದವರು. ಇವರ ಮಕ್ಕಳು ಈಗ ಜಮೀನನ್ನು ನಮಗೆ ಮಾಡಿಕೊಡಬೇಕೆಂದು ಮನವಿ ಸಲ್ಲಿಸಿ ಕೋರ್ಟ್ ಮೆಟ್ಟಿಲು ಹತ್ತಿದ್ದಾರೆ. ಇಲ್ಲಿಯವರೆಗೂ ಜಮೀನು ತಂಟೆಗೆ ಬಾರದ ಸರೋಜಮ್ಮ ಫ್ಯಾಮಿಲಿ ಈಗ ಈಶಾ ಸನ್ನಿಧಿ ಆ ಭಾಗಕ್ಕೆ ಬಂದ ಮೇಲೆ ಜಮೀನು ಬೆಲೆ ಹೆಚ್ಚಾಗಿದೆ ಅಂತ ಏಕಾಏಕಿ ಜಮೀನಿಗೆ ನುಗ್ಗಿ ಔಷಧಿ ಸಿಂಪಡಿಸಿ ಬೆಳೆಯುವ ಪೈರಿನ ಮೇಲೆ ತಮ್ಮ ಪ್ರತಾಪ ತೋರಿದ್ದಾರೆ.
ಸರ್, Chikkaballapura ತಾಲೂಕು. ನಾವು ಈ ಥರ ಬೆಳೆ ಹಾಕಿದ್ದೀವಿ. 2 ತಿಂಗಳಾಯ್ತು ಸರ್. ಇನ್ನೊಂದು 15 ದಿನದಲ್ಲಿ ತೆನೆ ಬರ್ತಾ ಇತ್ತು. ನಾವು ಸಾಲ ಮಾಡಿ ಎತ್ತುಗಳು ತಂದು ಬಡ್ಡಿಗೆಲ್ಲ ಸಾಲ ಮಾಡಿ ಬೆಳೆ ಹಾಕಿದ್ದೀವಿ ಸರ್. ನೋಡಿದ್ರೆ ಈ ಥರ ಹಾನಿ ಇದು ಮಾಡವ್ರೆ ಸರ್. ನಾವೇನು ಮಾಡ್ಬೇಕು ನೋಡಿ ಸರ್, ನಮಗೆ ಪರಿಹಾರ ಈ
ನಾವು ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ಟಾರ್ಚರ್ ಕೊಟ್ಟು ಈ ಥರ ಮಾಡಿದ್ದಾರೆ ಅವರು. 30 ವರ್ಷದಿಂದ ನಾವು ಇಷ್ಟು ವರ್ಷ ಮಾಡ್ತಿದ್ದೀವಲ್ಲ, ಅವ್ರು ಮಾಡಬೇಡಿ ಮಾಡಬೇಡಿ ಅಂತ ಹೇಳಬೇಕಾಗಿತ್ತು. ಮುಂಚೆನೇ ಹೇಳಬೇಕಾಗಿತ್ತು. ನಮ್ಗೆ ಹೇಳಿಲ್ಲ. ನಮ್ಗೆ ಗೊತ್ತಿಲ್ಲದೆ ಬಂದು ಈ ಥರ ಮಾಡಿದ್ದಾರೆ. ಕೇಸ್ ನಡೀತಾ ಇದೆ. ನಡೀತಾ ಇದ್ರೂ ಈ ಥರ ಮಾಡಿಬಿಟ್ಟವ್ರೆ. ಒಂದು ನೇಗಿಲು ಬಂದು 1,500 ಸರ್ ಒಂದೊಂದಿಗೆ. 3 ಸಲ ಹಾಕ್ಸಿದ್ದು ಟ್ಯಾಕ್ಟ್ರಲ್ಲಿ. ಮತ್ತು ನೇಗಿಲು ಇದು ಬೆಳೆ ಹಾಕಿದಾಗ 3 ನೇಗಿಲು ತಂದು ಹಾಕಿರೋದು. ಒಂದು ಮೂಟೆ ಬಂದು ಇದು ಗೊಬ್ಬರ 2,000. ಆ ಥರ 3 ಮೂಟೆ ಹಾಕಿದ್ದೀವಿ. ನಮಗೇನಾದರೂ ಪರಿಹಾರನೂ ಹೊಲಕ್ಕೆ ಅವರೆಲ್ಲ ಇದು ತಂದು ಎಲ್ಲ ಹಾಕ್ಸಿದ್ದಾರೆ ಸರ್ ಔಷಧಿ ಅದು.
ವೆಂಕಟೇಶ್ ಮಾಮ ತೀರ್ಕೊಂಡ ಮೇಲೆ ಚಂದ್ರಶೇಖರ್ ನಾನು ಮಾಡ್ಕೊಡ್ತೀನಿ ನಾನು ಮಾಡ್ಕೊಡ್ತೀನಿ ಅಂತೇಳಿ ಬರೋದು. ಇನ್ನು 2 ಅಗ್ರಿಮೆಂಟ್ ಮಾಡಿಕೊಟ್ರು. 50,000 ಒಂದು ಸಲ, 80,000 ಒಂದು ಸಲ, 90,000 ಒಂದು ಸಲ ಕೊಟ್ಟು 2,20,000 ಸೇರಿದೆ ಸರ್ ಅವ್ರಿಗೆ.
20,000 ಸೇರಿದೆ ಸರ್. ಇವಾಗ ಒಂದು 3 ವರ್ಷದಿಂದ ನಮಗೆ ಇದ್ದಿದ್ದು ಟಾರ್ಚರ್ ಕೊಡ್ತಾ ಇದ್ದಾರೆ ಸರ್ ಅವರು. ಯಾವಾಗ ಜಮೀನುಗಳ ರೇಟ್ಗಳು ಜಾಸ್ತಿ ಆಗೋಯ್ತೋ ನಮ್ಗಿದ್ದಿದ್ದು ಟಾರ್ಚರ್ ಕೊಡ್ತಾ ಇದ್ದಾರೆ ಸರ್. ಮಾಡ್ಕೊಡಲ್ಲ, ಏ ಕಿತ್ಕೊಳ್ಳೆ, ಏನೇ ಮಾಡ್ತೀಯ ಅಷ್ಟಕ್ಕೆ ಮುಂಚೆ ಹೋಗಿ ಕೇಳಿದ್ರೆ, ಅಮ್ಮ ಮಾಡ್ಕೊಡ್ತೀವಮ್ಮ, ಅವರಿಲ್ಲಪ್ಪ, ಅದನ್ನ ದುಡ್ಡು ತಗೊಂಡ್ರು ಹೊರ್ಟೋದ್ರು ನನ್ನ ಮಕ್ಕಳು ಅಂತ ಅವ್ರನ್ನ ಬೈಕೊಳೋದು. ನಿಜಾನೇನೋ ಅಂತೇಳ್ಬಿಟ್ಟು ನಾವು ನಂಬಿಬಿಟ್ಟು, ಅವರಿಲ್ಲ ಇವ್ರೇನು ಮಾಡ್ತಾರೆ ಅಂತೇಳಿ ನಂಬಿಬಿಟ್ಟು ನಾವು ಇಷ್ಟು ದಿನ ನೋಡ್ಕೊಂಡು ಬಂದಿದ್ದೀವಿ ಸರ್. ಬರೋದು ನಾ ಏನೇನೋ ಬೈಕೊಳೋದು, ಏನು ನಾ ಮಾಡ್ಕೊಡಲ್ಲ, ಏನು ಕಿತ್ಕೊಂತೀರಾ ಅದು ಇದು ಅನ್ನೋದು ಏನೇನೋ ಮಾಡ್ತಾರೆ ಸರ್.
ಈ ಸಂಬಂಧ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿ ಅಲ್ಲಿ ನಡೆದ ಘಟನೆಯನ್ನು ವಿಡಿಯೋವನ್ನು ನೋಡಿ ಆಗಿರುವ ಅನ್ಯಾಯಕ್ಕೆ ಕಾನೂನಿನ ಕ್ರಮ ಜರುಗಿಸಬೇಕೆಂದು ಮನವಿ ಮಾಡಿದರೂ ಪೊಲೀಸರು ಇನ್ನೂ ಎಫ್ಐಆರ್ ದಾಖಲಿಸಿಲ್ಲ ಅಥವಾ ಸ್ಥಳಕ್ಕೆ ಬಂದು ತನಿಖೆಯನ್ನು ಮಾಡಿಲ್ಲ. ಕಳೆನಾಶಕ ಹೊಡೆದ ದೃಶ್ಯವನ್ನು ಕಣ್ಣಾರೆ ಕಂಡ ಪ್ರತ್ಯಕ್ಷದರ್ಶಿ ಹೊಸಬರ್ಯಾರೋ ಔಷಧಿ ಸಿಂಪಡಿಸೋ ವಿಷಯವನ್ನು ರೈತರಿಗೆ ತಿಳಿಸಿದ ಗ್ರಾಮಸ್ಥ ಏನು ಹೇಳಿದ್ದಾರೆ ನೀವೇ ನೋಡಿ.
ಸರ್, 95ನೇ ಇಸ್ವಿಯಲ್ಲೇ ನಮ್ಗೆ ಜಮೀನು ಕೊಟ್ಟರು, ಶೇಲ್ ಅಗ್ರಿಮೆಂಟ್ ಮಾಡಿಕೊಟ್ರು. ಶೇಲ್ ಅಗ್ರಿಮೆಂಟ್ ಮಾಡಿಬಿಟ್ಟು ನಾವು ಕೇಳುವಾಗ ರಿಜಿಸ್ಟರ್ ಮಾಡಿಕೊಡಿ ಅಂತ ನಾವು ಅವ್ರ ಮನೆ ಹತ್ರ ಹೋಗಾಗ, ಬಾ ನಾವು ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅಂತ ಎಮ್ ಸತ್ತೋದ್ರು. ಸತ್ತೋದ ಮೇಲೆ ನಾವೇನು ಮಾಡಿದ್ವಿ, ಜಮೀನು 30 ವರ್ಷದಿಂದ ನಾವೇ ಮಾಡಿಕೊಂಡು ಬಂದ್ವಿ, ವ್ಯವಸಾಯ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ನಾವೇ ಬಂದ್ವಿ. ಆವಾಗ ನಾವು ಇನ್ನೊಂದು ಸತಿ ಹೋಗಿ ಅವ್ರ ಮನೆ ಹತ್ರ ಕೇಳುವಾಗ ರಿಜಿಸ್ಟರ್ ಮಾಡಿಕೊಡಿ ಅಂತ ಹೇಳುವಾಗ ನಾವು ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅನ್ನೋ ಚಂದ್ರಪ್ಪ ಸತ್ತೋದ. ಚಂದ್ರಪ್ಪ ಸತ್ತೋದ್ಮೇಲೆ ಆಯಮ್ಮ ಸ್ವರಾಜಮ್ಮ ಮಾಡಿಕೊಡ್ರಿ, ನಾವು ಮಾಡಿಕೊಡಲ್ಲ, ನಮ್ಮದು ಜಮೀನದು ಕೊಟ್ಟಿರ್ತೀವಿ, ನಾವು ಮಾಡ್ಕೊಡೋಕೆ ಬರಲ್ಲ ಅಂತ ಆಯಮ್ಮ ಸ್ವರಾಜಮ್ಮ ಹೇಳ್ದ. ಆವಾಗ ಮೊನ್ನೆ ಬಂದು ಶನಿವಾರ ಸಾಯಂಕಾಲ 3:30ಗೆ ಬಂದು ಔಷಧಿ ತಂದು 1,500 ಡಬ್ಬ ಅದು ಲೀಟ್ರು ತಂದು ಹೊಡಿತಾ ಇದ್ದರು. ನಾನು ಮೇಲ್ಗಡೆ ಇದ್ದೆ ಎತ್ತುಗಳು ಬಿಡ್ಕೊಂಡು. ಅವು ಶಿವು ಬಂದು, ಅಣ್ಣ ನಿಮ್ಮ ಜಮೀನಲ್ಲಿ ಏನೋ ಮಾಡ್ತಾವ್ರೆ ನೋಡಿ ಅಂತ ಹೇಳ್ದ. ಬಂದು ನೋಡಿದೆ ಅಷ್ಟೊತ್ತಿಗೆ ಇದು 1.5 ಎಕರೆ ಔಷಧಿ ಹೊಡೆದಾಕ್ಬಿಟ್ಟಿದ್ರು. ಏನಣ್ಣ ಹಿಂಗೆ ಔಷಧಿ ಹೊಡಿತಾ ಇದ್ದೀರಿ ಅಂದರೆ, ನಮ್ಮದು ಜಮೀನದು, ನೀವು ಯಾರು ನಮ್ಗೆ ಕೇಳೋಕ್ಕೆ, ನಮ್ಮ ಜಮೀನಲ್ಲಿ ನಾವು ಔಷಧಿ ಹೊಡಿತಾ ಇದ್ದೀವಿ ಅಂತ ಹೇಳಿದ್ರು. ಅಲ್ಲಣ್ಣ ಇನ್ನು ನ್ಯಾಯ ಹಿಂಗೆ ಅನ್ಯಾಯ ಮಾಡಿಬಿಟ್ರೆ ನಾವು ಏನು ಮಾಡೋದು, 70,000 ಖರ್ಚಾಗಿದೆ 1,500ಕ್ಕೆ, 1.5 ಎಕರೆಗೆ ಕೂಲಿಯವರನ್ನು ಇಟ್ಕೊಂಡು ನಾವೆಲ್ಲ ವ್ಯವಸಾಯ ಮಾಡಿದ್ದೀವಿ ಅಂದರೆ, ಏ ನನ್ನ ಜಮೀನದು, ನೀವು ಅವ್ರು ಕೇಳೋಕೆ ನನಗೆ ಅಂತ ಅವನು ಪ್ರಭಾಕರ್ ಹೇಳ್ದ. ಪ್ರಭಾಕರ್ ಹೇಳ್ದಾಗ, ಅಲ್ಲ ಅಲ್ಲ ನಾವು ವ್ಯವಸಾಯ ಬೇಸಾಯ ಮೂಟೆ ಎಷ್ಟು, ಟ್ರಾಕ್ಟರ್ ಬಾಡಿಗೆ ಎಷ್ಟು, ಎಲ್ಲ ವ್ಯವಸಾಯ ಮಾಡಿಕೊಂಡು ನಾವು ಬಂದಿದ್ದೀವಿ. ನೀವು ಯಾವಾಗ ಬಂದು ವ್ಯವಸಾಯ ಮಾಡಿದ್ರೆ ನಾವು ಇಕ್ಕಿರೋದು ರಾಗಿ ತಾನೇ ನಾವು ಚೆಲ್ಲಿರೋದು ಅಂತ ಹೇಳಿದ್ರು.
ಒಂದು ತಿಂಗಳಿಂದ ಎಡಬಿಡದೆ ಮಳೆ ಸುರಿಯುತ್ತಿದೆ. ಎಲ್ಲ ಕಡೆ ಹೊಲಗಳು ಹಸಿರಿನಿಂದ ಕಂಗೊಳಿಸುತ್ತಿದ್ದರೆ ಈ ದುಷ್ಕರ್ಮಿಗಳು ಮಾಡಿದ ಅಮಾನವೀಯ ಕೃತ್ಯಕ್ಕೆ ಇವರ ಹೊಲ ಮಾತ್ರ ಬೆಂಕಿಗೆ ಬೆಂದು ಹೋದ ಹುಲ್ಲಿನಂತೆ ಕಾಣುತ್ತಿದೆ. ಹೊಲದಲ್ಲಿ ನಿಂತು ಬಿತ್ತಿದ ರೈತನ ಕುಟುಂಬ ಗೋಳಿಡುತ್ತಿದೆ. ಈಗಲಾದರೂ ಪೊಲೀಸರು ತನಿಖೆ ನಡೆಸಿ ನೊಂದ ರೈತ ಕುಟುಂಬಕ್ಕೆ ನ್ಯಾಯ ಒದಗಿಸುತ್ತಾರಾ ಕಾದು ನೋಡಬೇಕಿದೆ.
ಅಂತ ಮಂಜನಾಯಕ್ ಅವ್ರ ಮಗ ನಾನು. 1995ರಲ್ಲಿ ನಮಗೆ ಸೇಲ್ ಡೇಟ್ ಮಾಡಿರೋದು. ಅದನ್ನು ಬಂದುಬಿಟ್ಟು ನಾವು 30 ವರ್ಷದಿಂದ ನಾವೇ ಪೊಸಿಷನ್ ಆಗಿದ್ದೀವಿ ಸರ್. ಕೆಳಗಿನ 2 ವರ್ಷಗಳಿಂದ ನಮಗೆ ಈ ಥರ ತೊಂದರೆ ಮಾಡ್ತಾರೆ ಸರ್. ಬೆಳೆ ಬೆಳೆಯುವಾಗ ಆವತ್ತಿಂದ ನಮ್ಮ ಪೊಸಿಷನ್ ಬಿಡಬೇಕಂತ ಅವ್ರು ಕೇಳ್ತಾ ಇರೋದು, ನಾವು ಬಿಡ್ತಾ ಇಲ್ಲ ಸರ್. ಆವತ್ತಿಂದ ನಾವು ತಗೊಂಡು ನಾವು ಮಾಡಿರೋದು ಸರ್. ಅವರಂತೂ ನಮ್ಗೆ 1 ರೂಪಾಯಿ ದುಡ್ಡು ವಾಪಸ್ ಕೊಟ್ಟಿಲ್ಲ. ನಮ್ಮ ಮೇಲೆ ಎಲಿಗೇಷನ್ ಹಾಕೋರೆ. ನಾವು ಕೋರ್ಟಲ್ಲಿ ಕೇಸ್ ಹಾಕಿದ್ದೀವಿ ಸರ್. ಇವಾಗ 2015ರಿಂದ ಕೇಸ್ ನಡೀತಾ ಇದೆ. ಅವ್ರಿಗೆ ರಿಜಿಸ್ಟ್ರೇಷನ್ ಮಾಡಿಕೊಡಿ ಮಾಡಿಕೊಡಿ ಅಂದರೆ ಒಬ್ಬರು ಮಾಡಲ್ಲ ಸರ್. ಅದರಲ್ಲಿ ಬೇರೆ ಅವರು ಹೇಳೋದೇನು ಮಾತಂದರೆ ನಿಮ್ಮಿಂದ ಏನಾಗುತ್ತೋ ಅದಾಗಲಿ. ಅದು ಬೇರೆ ಮತ್ತು ಇದು ತಗ್ಗು ಜಾತಿ ನಾನು ಕೊಡ್ಕಲ್ಲ ಅಂತ ತೆಲುಗಲ್ಲಿ ಹೇಳ್ತಾರೆ ಸರ್. ಅವರು ಕೀಳು ಜಾತಿಯವ್ರು ಅಂತ ಸರ್. ನಾವು SC ST ಕ್ಯಾಟಗರಿಯಿಂದ ಅಂತ. ನಾವು SC ST category ಅವ್ರು ದುಡ್ಡು ಕೊಟ್ಟಾಗ ಹೆಂಗೆ ತಗೊಂಡ್ರು ಸರ್ ಅವರು? ಈ ಥರ ಬೆಳೆ ಹಾಕಿದ್ರೆ ಬೆಳೆದನ್ನೆಲ್ಲ ಅವ್ರು ಇದು ಕಾಳು ಔಷಧಿಗಳೆಲ್ಲ ತೊಗೊಬಂದ್ಬಿಟ್ಟು ಹಾಕೋರೆ ಸರ್ ಔಷಧಿಗಳನ್ನ. ಅವ್ರು 4 ಜನ ಬಂದಿದ್ದು, ಅದರಲ್ಲಿ 2 ಆಳು. ಈಗ ಯಾರೋ ಪಕ್ಕದೂರವ್ರು ಸರ್, ನಮ್ಗೆ ಗೊತ್ತಿಲ್ಲ ಅವ್ರು ಯಾರಂತ. ಔಷಧಿ ತಗೊಬಂದ್ಬಿಟ್ಟು ಇಲ್ಲಿಂದ ಹೊಡೆದಿರೋದು ಸರ್. ನಮ್ಗೆ ಇಲ್ಲಿ ಇದೇ ನಮ್ಮ ಪಕ್ಕ ಹೊಲದಲ್ಲಿ ಶಿವಣ್ಣ ಅಂತಿದ್ದಾರೆ. ಅವ್ರು ಬಂದು ಓಡಿ ಬಂದು ಹೇಳಿದಾಗ ಗೊತ್ತಾಯ್ತು ಸರ್. ನಾವು ಊರಲ್ಲಿ ಇದ್ದಿರಲಿಲ್ಲ, ನಮ್ಗೆ ಯಾವುದೋ ಸಾವಾಗಿತ್ತು, ಅಲ್ಲಿ ಹೋಗಿದ್ದೀವಿ ಸರ್. ಅದು ನೋಡ್ಕೊಂಡೇ ಬಂದಿರೋ ಸರ್ ಅವ್ರು, ಇಲ್ಲಿ ಯಾರೂ ಇಲ್ಲ ಅಂತ.
ಎಷ್ಟು ನಾಶಪಡಿಸಿದ್ದಾರೆ?
ಸರ್? 1.5 ಎಕರೆಗೂ ಪೂರ್ತಿ ಆಗ್ಬಿಟ್ಟವ್ರೆ ಸರ್. ಮೇಲ್ಗಡೆ 1 ಎಕರೆ ಐತೆ, ಅದು ಮಾತ್ರ ಪೆಂಡಿಂಗ್ ಐತೆ. ಅದು ಇವ್ರು ಬಂದು ಹೇಳಿದ ಮೇಲೆ ಅವ್ರು ಬಂದವ್ರೆ ನಮ್ಮ ಮಾವ ಅವರು. ನಾವು ಇರಲಿಲ್ಲ. ನಮ್ಮ ಮಾವ ಅವ್ರು ಬಂದ ಮೇಲೆ ಅವ್ರು ಓಡೋಗ್ಬಿಟ್ಟವ್ರೆ ಸರ್. ಊರಿಂದ ನಮ್ಮ ಹುಡುಗರೆಲ್ಲ ಬರೋ ಅಷ್ಟೊತ್ತಿಗೆ ಅವ್ರು ಓಡೋಗ್ಬಿಟ್ಟವ್ರೆ ಸರ್.
ಹಾಂ ಸರ್.
ಕೊಳಬೇಕು ಸರ್, ಯಾಕಂದರೆ ನಮ್ಗೆ ಈ ಥರ ಮೋಸ ಮಾಡೋರೆ ಸರ್. ನಮ್ಮಲ್ಲಿ ನಾವು ಕೆಲಸ ಮಾಡ್ಕೊಂಡಿದ್ದಕ್ಕೆ ಈ ಥರ ಬಂದು ತೊಂದರೆ ಕೊಡ್ತಾರೆ ಸರ್. ಪ್ರತಿ ಸಾರಿ ಇದೇ ಆಯ್ತು ಸರ್. ನಾವು ಹೆಂಗೆ ದುಡಿಕೊಳ್ಳೋದು? ನಾವೇನು ಎಜುಕೇಟೆಡ್ ಅಲ್ಲ, ಏನಿಲ್ಲ ಸರ್. ಅವ್ರು ಎಜುಕೇಟೆಡು, ಫುಲ್ ಕ್ಯಾಶಲ್ಲಿದ್ದಾರೆ, ಪವರ್ ಐತೆ ಅಂತ ಸರ್. ನಾವು ಕೂಲಿ ಮಾಡ್ಕೊಂಡು ತಿನ್ನೋರು ಇಲ್ಲೇ. ಅದರಲ್ಲಿ ಬೇರೆ ನಮ್ಗೆ ಇದರಲ್ಲಿ ನಮ್ಗೆ ಇದು ನಾಶ ಮಾಡಿರೋದ್ರಿಂದ ನಮಗೊಂದು ನ್ಯಾಯ ಸಿಗ್ಬೇಕು ಸರ್. ಅವ್ರಿಗೊಂದು ಏನಾದರೂ ಬಂಧಿಸಬೇಕು. ಯಾಕಂದರೆ ಇದೇ ವಿಷಯದಲ್ಲಿ ನಾವು 10 ವರ್ಷದಿಂದ ಕೋರ್ಟಲ್ಲಿ ತಿರುಗಾಡ್ತಾ ಇದ್ದೀವಿ. ಇದಕ್ಕಿಂತ ಮುಂಚೆನೇ ಒಂದು ಸತಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್ ನಾವು ಹೋಗಿದ ವರ್ಷ ಬೆಳೆ ಹಾಕಿದಾಗಲೂ. ಅವಾಗ ಇದ್ಬಿಟ್ಟು ಏನು ಹೇಳಿದ್ರಂತೆ, SI ಸಾಹೇಬ್ರ ಮುಂದೆನೇ ಸಾಲ್ವ್ ಮಾಡಿದ್ರು ಅವರು. ಆಯ್ತಮ್ಮ, ನಿಮ್ಮ ಕೋರ್ಟಿಂದ ಏನು ತೀರ್ಮಾನ ಬಂದರೆ ನಾವು ಬಿಟ್ಕೊಡ್ತೀವಿ ಅಂತ ನಾವು ಹೇಳಿದ್ದೀವಿ ಸರ್ ಆವತ್ತೇ. ನಿಮ್ಗಾದರೆ ನೀವೇ ತಗೊಳ್ಳಿ, ನಮ್ಗಾದರೆ ನಾವು ತಗೊಂತೀವಿ, ಪೊಸಿಷನ್ ಅಂತೂ ನಾವು ಬಿಡಲ್ಲ ಅಂತ ಹೇಳ್ಬಿಟ್ಟಿದ್ದೀವಿ ಸರ್. ಆದರೂ ಈ ಥರ ತೊಂದರೆ ಕೊಡ್ತಾವ್ರೆ ಸರ್ ನಮ್ಗೆ ಬಂದ್ಬಿಟ್ಟು ಅವರು.